Mm, ahora, ahora. Okay. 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 Okay.

ಕಷ್ಟಪಟ್ಟು ಆಟೋ ಓಡಿಸಿಕೊಂಡು ದುಡಿತರ ಎಷ್ಟು ಗೌರ್ಮೆಂಟ್ ಫೀಸು ಎಷ್ಟು ಹೇಳಿ ಹೇಳಿ ಗೌರ್ಮೆಂಟ್ ಫೀಸು ಎಷ್ಟೆಂತ ಎಷ್ಟು ಗೌರ್ಮೆಂಟ್ ಫೀಸ ಎಷ್ಟು ಹೇಳಿ ಹೇಳಿ ನೀವ್ ಹೇಳಿ ಬಾಯಿ ಹೇಳಿ ಎಷ್ಟು ಗೌರ್ಮೆಂಟ್ ಹೇಳಿದೆ ಕೇಳಿ ತನಗೆ ಸಾವ್ರೂ ಕೇಳಿದ್ರೂ ಈಗ ಆಯ್ತು ಇವ್ರೆ ಅವಾಗ ರಘು ಜಾಡಗಿರು ಬಂದ್ರೆ ನಾವೆಲ್ಲ ಮಾತಾಡಿದ್ವಿ ಇವ್ರೆ ನಮ್ಮ ತಂದೆ ತಿರ್ಕೊಂಡು ಇಲ್ಲೇ ಮರ್ಸಿದ್ದು ನಮ್ಗೆ ಗೊತ್ತಿದೆ

ಅಮ್ಮ ನಿಂಗೆ ಬದ್ರೆ ಮಳೆ ಆಗಲೇ ಕಿಸ್ತಾಗ್ಲೇ ಹಿಡ್ಕೊಂಡು ಕೆಲಸ ಮಾಡೋ ಬಳ್ಳೈ ಓ ಆ ಮಹಿಳೆ ಇವ್ರು ಮತಡ್ಕೊಂಡು ಗಣ್ಣಾ ಆಟ ಆಡಿಸ್ತಾರ ನೀವು ನೋಡಿದ್ರೆ ಈ ಕೆಲಸ ಮಾಡ್ಬೇಕಾ ಗಾಳೆ ಬಂದಿ ಅಂತ ಹೇಳಿದ್ವಿ ನಾನು ಎಷ್ಟು ಯಾರು ಬಾಡ ಇವನ್

ಹೇಳಿ ಎಲ್ಲ ಮುಂದ್ರಿ ಒಬ್ಬರಿಗೆ ಐವತ್ ಕೋಟಿ ಲೂಟಿ ನೋಟಿ ಮಾಡಿದವ್ರಿಗೆ ಮಾಡಿದ್ವಿ ಅಲ್ಲಾದ್ರೂ ಮುಂದೆ ಬಡವರಾಗ್ಲಿ ಸೋತಾರ್ ಆಗ್ಲಿ ಎಲ್ಲಿ ಗಿಡ ಬರ್ತೀನಪ್ಪ ಮನ ಹಾಕಿ ಜಡ ಇಲ್ಲಿ ಇದು ಕುತ್ಬಾರ ಅಲ್ಲ ನಿಮ್ಗಾದ್ರೂ ಇದು ಏನೋ ನಮ್ಮ ನಮ್ ಮೂವತ್ತಾರೀಕು ಬಂದ್ರೆ ಮೂವತ್ತಾರೀಕು ಬಂದ್ರೆ ಆಟೋಮೆಟಿಕ್ ಬರ್ತೇನೆ ಸಂಬಳ ನಿಮ್ಗೆ ಇವ್ರಿಗೆ ಮಳೆ ಆಗ್ಲಿ ಚಳಿ ಆಗ್ಲಿ ಬಿಸ್ನೆಸ್ ಆಯ್ಬೇಕು

ಅಗದರಿನ್ ಬೇನ್ ಕೂಡ ಕೊಡ್ ಅದಕ್ಕೆ ಇಲ್ಲ ಸರ್ ಅದನ್ನ ಮಧುಶವರ ಯಾಕೆ ಸಂಪ ಕೊಡಿದ್ರೆ ಅದು ಕೊಡ್ ಬಿಡೋದು ಕೊಡಿ ತಗೊಳ್ಳಿ ಐ ಕೋಡ್ ಗೆ ವಿಶೇಷ ಲಕ್ಕ ಅಂತಮ್ಮ ಇದು ಫ್ರೀಸ್ ತಗೋರಾಕ್ಕೆ ಸರ್ ಕೊಡಿ ಲಕ್ಕ ಬಡಾ ಸ್ಮಾರ್ಟ್ ಫೋನ್ ಯಾಕಂತ ಕೊಡ್ತಾರೆ ಇಲ್ಲ ಗವರ್ನಮೆಂಟ್ ಫ್ರೀಸ್ ತಗೊಳ್ಳಿ ಪಾಪಾ ಗವರ್ನಮೆಂಟ್ ಫ್ರೀಸ್ ತಗೊಳ್ಳಿ ನೀವು ನಮಗೆ ಫ್ರೀ ಆಗಿ ಬಾಡಾ ಫ್ರೀ ಆಗಿ ಬಾಡಾ ನಮಗೆ ಏನು ಏನು ಫ್ರೀಸ್ ತಕ ಹೇಳಿ ವಿಶೇಷ ತಗೊಳ್ಳಿ ಇಷ್ಟ ಮಾಡ್ ಮೇಲೆ ಯಾಕ ಸರ್ ತಗೊಳ್ಳಿ ಯಾ ಅಲ್ಲ ಯಾಕ ನಾರ್ತರೆ ನೀವು ಆಯ್ತಾ ಮಕ್ಕ ಕೊಡಿ ಇಷ್ಟ ಕೊಡಿ ಐ ಕೋಡ್ ಗೆ ಆಯ್ತು ಕೊಡಿ ಬಿಲ್ಕುಡಿ ನೂರ ಐತ್ ರೂಪಾಯಿ ತಗೊಂಡಿದ್ರೆ ಕೊಡಿ ಬಿಲ್ ನೂರ ಐತ್ ರೂಪಾಯಿ ಬಿಲ್ ಕೊಡಿ ಯಾರು ಆಗ್ಲಿ ದಯವಿಟ್ಟು ಇಂತ ಕೆಲಸ ಮಾಡೋರ್ಗೆ ಲಂಚ ಕೊಡಲೇಬೇಡಿ ಇನ್ಮೇಲೆ ಹೇಳ್ತಾ ಇದ್ದೀನಿ ದಯವಿಟ್ಟು ಮಹದೇವಪುರದಲ್ಲಿ ಈ ಆಫೀಸಲ್ಲಿ ಮೊನ್ನೆ ತಾನೆ ಭ್ರಷ್ಟಾಚಾರಿಗೆ ಯಾರದು ಆರೋಗ್ಯ ಏನಪ್ಪಾ ಅನ್ನಿಸ್ತು ಬಸವಾಚಾರ್ಯ ಭ್ರಷ್ಟಾಚಾರಿಗೆ ಸನ್ಮಾನ ಮಾಡಿದೀವಿ ಆದ್ರೂ ಬಂದಿ ಬುದ್ಧಿ ಬಂದ್ರೆ ಅವರ ಕೇವಲ ಐದು ಹತ್ತು ರೂಪಾಯಿಗೆ ನೀವು ಮುನ್ನೂರ ಐವತ್ತು ಆರ್ನೂರು ಸಾವಿರ ಎರಡ್ ಸಾವಿರ ತಗೊಂಡ್ರೆ ಏನ್ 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 ಮಾಡ್ತೀರ ನೀವು ಮಾನೇ ಬರ್ದೇ ನೀರು ನಿಮ್ಗೆ ಮೂರು ಇನ್ನೂ ತಿಳಿದ್ ದಯವಿಟ್ಟು ಇನ್ಮೇಲೆ ಇದು ದಯವಿ ಟೊಡೇ ವಾರ್ನಿಂಗ್ ಕೊಡ್ತಾ ಇದೀವಿ ನೀವು ಇನ್ನೊಂದ್ಸಲ ಯಾರಾದ್ರೂ ನಾನ್ ದೂರ್ ದೂರ ಬಂದ್ರೆ ಇದು ಇರೋ ದಾಖಲೆ ಬೇಕಾಯ್ತು ಅದೇ ಕಾಯ್ತಾ ಇದ್ದೀನಿ ನಾನು ಇಷ್ಟ ದಿನ

ಇಲ್ಲಿ ಬಂದ್ಗಳೇ ಇಲ್ಲಿ ಬಂದು ಗುಡಮ್ಮ ಅವರು ನಮ್ಮ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಬೆಳಗ್ಗೆ ಇವರು ಜನನ ಅವರ ಮಕ್ಕಳ ಜನನ ಪ್ರಮಾಣ ಪತ್ರ ಪಡ್ಕೊಳಕ್ ಬಂದಾಗ ಇಲ್ಲಿ ಮಂಜೇಶನ್ ಅವರು ಆರ್ನೂರ ರೂಪಾಯಿ ಕೇಳಿದ್ದಾರೆ ಆದ್ರೆ ಇವ್ರ ಕೈಲಿ ಇದ್ದಿದ್ದು ಕೇವಲ ಮುನ್ನೂರ ಐವತ್ತು ರೂಪಾಯಿ ಆ ಮುನ್ನೂರ ರೂಪಾಯಿನ ಫೋನ್ ಪೇ ಮೂಲಕ ಮಾಡಿದ್ದಾರೆ ದಾಖಲೆ ಸಮೇತ ಇದೆ ಇಲ್ಲಿ ಕೇಳಿದ್ರೆ ಇವಾಗ ಕೇಳಿದ್ರೆ ಇಲ್ಲ ಅಂತಾರೆ ಆದ್ರೆ ಆಮೇಲೆ ಮುನ್ನೂರ ಐದು ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ ಇದು ದಾಖಲೆ ಸಮೇತ ಆಗ್ತಾ ಇದೆ ಸಂಬಂಧಪಟ್ಟ ಅಧಿಕಾರಿಗಳು ಕರ್ನಾಟಕ ಸಮಿತಿ ಪಕ್ಷ ಆಗ್ರಹಿಸ್ತದೆ ಇಂಥವ್ರನ್ನ ಮನೆ ಕಳಿಸಬೇಕು ಇಮಿಡಿಯೇಟ್ ಆಗಿ ವಜಾ ಮಾಡಬೇಕು ಆಗ್ತಾನೆ ಬೇರೆ ಅಧಿಕಾರಿಗಳಿಗೆ ಬುದ್ಧಿ ಬರುತ್ತೆ ಈ ಮಾದೇಪುರ ಆಫೀಸ್ ಅಲ್ಲಿ ಕೇಳೋರಿಲ್ಲ ಮಾಡೋರಿಲ್ಲ ನನ್ಗೆ ಬೆಳಿಗ್ಗೆ ಒಂದು ದೂರ್ ಬಂದಿದೆ ಅದಕ್ಕೂ ಅದಕ್ಕೂ ಪೂಜೆ ಮಾಡ್ತೀವಿ ಬರ್ತೀವಿ ಇಷ್ಟಲ್ಲೇ ಬರ್ತೀವಿ ಅದಕ್ಕೂ ಪೂಜೆ ಮಾಡ್ತೀವಿ ಇವತ್ತು ದಾಖಲೆ ಬಂದಿದ್ರಿಂದ ನಾವು ಬಂದ್ ಪೂಜೆ ಮಾಡಿದ್ದು ಸನ್ಮಾನ ಮಾಡಿದ್ದೆ ಅವರಿಗೆ ಸೊ ಹಾಗಾಗಿ ಇಲ್ಲಿ ನಮ್ಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಪುಷ್ಪ ಅವರು ರಾಜ್ಯ ಸಮಿತಿಯ ಮಹಿಳಾ ಘಟಕದ ಕಾರ್ಯದರ್ಶಿಗಳಾಗಿದ್ದಾರೆ ಹಾಗೆ ಕೆಆರ್ಪುರಂ ಸ್ವಾಮಿ ಸ್ವಾಮಿಯು ಕೂಡ ಬಂದಿದ್ದಾರೆ ಅವರು ಕೇರ್ಪುರಂ ಅಧ್ಯಕ್ಷರಾಗಿದ್ದಾರೆ ನಮ್ಮ ಅವರ ಅವರೇ ಮಹದೇವಪುರದ ಕಿದನೂರಿಂದ ಬಂದಿದ್ದಾರೆ ಅವರಿಗೆ ಇವತ್ತು ಅನ್ಯಾಯ ಆಗಿತ್ತು ನಮ್ಮ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಆಗಿರುವಂತಹ ಕೃಷ್ಣರವರು ಲೈವ್ ಮಾಡ್ತಾ ಇದ್ದಾರೆ ಮೊನ್ನಣೆ ತಿಳಿಸ್ತಾ ಮಾದೇವಪುರದಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಒಂದು ಮಾಹಿತಿ ಎಲ್ಲೇ ಆಗ್ಲಿ ಯಾರೇ ಕೇಳಲಿ ಲಂಚ ದಯವಿಟ್ಟು ಆರ್ ಎಸ್ ಪಕ್ಷಕ್ಕೆ ಮಾಹಿತಿ ಕೊಡಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಿ ನಿಮ್ಗೆಲ್ಲರಿಗೂ ಶುಭ ಆಗ್ಲಿ ನಮಸ್ಕಾರ